ಪ್ರೀತಿಯ ಕೇಳುಗರಿಗೆಲ್ಲ ನಮಸ್ಕಾರ. ನೀವು ಕೇಳ್ತಾ ಇದ್ದೀರಾ Janadhwani Radio. ಇದು ತೊಂಬತ್ತು ಚುಕ್ಕಿ ಎಂಟು ಕಂಪನಾಂಕದಲ್ಲಿ ಸರಗೂರಿನಿಂದ ಪ್ರಸಾರವಾಗುತ್ತಿರುವ ಮೈಸೂರಿನ ಮೊಟ್ಟಮೊದಲ ಸಮುದಾಯ ರೇಡಿಯೋ. ನಾನು ನಿಮ್ಮ ರೇಡಿಯೋ ಗೆಳೆಯ ಶ್ರೀಕಾಂತ್ Saragur. ಎಂದಿನಂತೆ ತಮ್ಮೆಲ್ಲರಿಗೂ ಯುವಚೇತನ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರುತ್ತಿದ್ದೇನೆ. ಪ್ರಿಯ ಕೇಳುಗರೆ, ಇಂದಿನ ಯುವಚೇತನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಾರೆ ನಮ್ಮ ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ನ ಅಂಗಸಂಸ್ಥೆಯಾದ ಕೆಂಚನಹಳ್ಳಿಯ ವಿವೇಕ ಗ್ರಾಮೀಣ ಜೀವನಾಧಾರ ಕೇಂದ್ರದಲ್ಲಿ ಲಭ್ಯವಿರುವ ವಿವಿಧ ರೀತಿಯ ವೃತ್ತಿಪರ ಕೌಶಲ್ಯಾಧಾರಿತ ತರಬೇತಿಗಳಲ್ಲಿ ಒಂದಾದಂತಹ ಮೊಬೈಲ್ ರಿಪೇರಿ ತರಬೇತಿಯನ್ನು ಪಡೆದು ಪ್ರಸ್ತುತ ತಮ್ಮ ವೃತ್ತಿಪರ ಕೌಶಲ್ಯವನ್ನು ಹೆಚ್ಚಿಸಿಕೊಂಡು ಸ್ವಉದ್ಯೋಗ ಮಾಡೋ ನಿಟ್ಟಿನಲ್ಲಿ ತಮ್ಮ ಒಂದು ಬೆಳವಣಿಗೆಯನ್ನು ಕಂಡಿರುವಂತಹ ಮೂಲತಃ ನಮ್ಮ Saragur ತಾಲೂಕಿನ ಹಾದನೂರು ಗ್ರಾಮದ ಶ್ರೀಯುತ ಅವಿನಾಶ್ ರವರು ಇಂದಿನ ಯುವಚೇತನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಾರೆ. ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಅವರ ಈ ಮೊಬೈಲ್ ರಿಪೇರಿ ತರಬೇತಿಯ ಅನುಭವ ಹಾಗೂ ಪ್ರಸ್ತುತ ಸ್ವಉದ್ಯೋಗ ಮಾಡೋ ನಿಟ್ಟಿನಲ್ಲಿ ಅವರ ಒಂದು ಬೆಳವಣಿಗೆಯ ಕುರಿತು ಒಂದಷ್ಟು ಮಾಹಿತಿಯನ್ನು ಹಾಗೂ ಅನುಭವವನ್ನು ತಿಳಿದು ಬರೋಣ. ಅವಿನಾಶ್ ಅವರೇ, ತಮಗೆ ಕಾರ್ಯಕ್ರಮಕ್ಕೆ ಆತ್ಮೀಯದ ಸ್ವಾಗತವನ್ನು ಕೋರ್ತಾ ಇದ್ದೀನಿ.
ನಮಸ್ತೆ ಸರ್.
ಮೊದಲಿಗೆ ಬಹಳ ಸಂತೋಷ ಈ ದಿನದ ನಮ್ಮ ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸ್ತಿರುವಂಥದ್ದು. ತಮ್ಮ ಒಂದು ವೈಯಕ್ತಿಕ ಪರಿಚಯ ಮತ್ತು ಶಿಕ್ಷಣದ ವಿವರವನ್ನು ನಮ್ಮ ಕೇಳುಗರಿಗೆ ತಿಳಿಸ್ಕೊಡಿ.
ಸರ್, ನನ್ನ ಹೆಸರು ಬಂದು ಅವಿನಾಶ್ ಅಂತ. ನಮ್ಮ ಊರು ಬಂದು ಆದ್ನೂರು. ತಂದೆ ನಾಗಯ್ಯ ಮತ್ತು ತಾಯಿ ದೇವಮ್ಮ ಅಂತ. ನನಗೆ ಒಬ್ಬರು ತಮ್ಮ, ಒಬ್ಬ ತಂಗಿ ಇದ್ದಾರೆ. ತಂದೆ ತೀರೋಗಿದ್ದಾರೆ. ಶಿಕ್ಷಣ ಬಂದು ನಮ್ಮದು ಎಜುಕೇಷನ್ ಬಂದು ಬಿ ಎ ಆಗೈತೆ ಸರ್. ಎಜುಕೇಷನ್ ಡಿಸ್ಕಂಟಿನ್ಯೂ ಮಾಡಿದ್ವಿ, ಊರಲ್ಲೇ ಇದ್ವಿ.
ಬಿ ಎ ಪದವಿ ಮುಗಿಸಿದ್ದೀರಾ?
ಸಬ್ಜೆಕ್ಟ್ ಬ್ಯಾಲೆನ್ಸ್ ಐತೆ.
ಸಬ್ಜೆಕ್ಟ್ ಬ್ಯಾಲೆನ್ಸ್ ಇದೆ. ಸಂಪೂರ್ಣವಾಗಿ ಪದವಿ ಶಿಕ್ಷಣವನ್ನು ಪಡ್ಕೊಳ್ಳೋಕೆ ಸಾಧ್ಯ ಇಲ್ಲ. ಈ ಶಿಕ್ಷಣವನ್ನು ಅರ್ಧಕ್ಕೆ ಮೊಟಕುಗೊಳಿಸುದಲ್ಲ, ಏನಾದರೂ ಅನಿವಾರ್ಯ ಕಾರಣಗಳಿದ್ರಾಗಿತ್ತಾ?
ಹೌದು ಸರ್, ಫ್ಯಾಮಿಲಿ ಸಮಸ್ಯೆಗಳಿಂದ ಶಿಕ್ಷಣನ ಡಿಸ್ಕಂಟಿನ್ಯೂ ಮಾಡಿದ್ವಿ. ಆಮೇಲೆ ಜಾಬ್ ಮಾಡ್ತಾಯಿದ್ವಿ, ಫೈನಾನ್ಸಲ್ಲಿದ್ವಿ. ಫೈನಾನ್ಸಲ್ಲಿ ಒಂದು ಒಂದು ವರ್ಷ ಕೆಲಸ ಮಾಡಿದ್ವಿ. ಅದು ಬಿಟ್ಟು ಕಾರಣಾಂತರಗಳಿಂದ ಊರಲ್ಲೇ ಇದ್ವಿ. ಅದಾದಮೇಲೆ ವೈಯಕ್ತಿಕವಾಗಿ ಏನಾರ ಮಾಡಲೇಬೇಕು ಅಂತ ಅಂದ್ಬಿಟ್ಟು ಊರಲ್ಲಿ ಅಂಗಡಿ ಮಾಡಿದ್ವಿ, ಬಟ್ಟೆ ಅಂಗಡಿ ಅಂತ ಮಾಡಿದ್ವಿ. ಬಟ್ಟೆ ಅಂಗಡಿ ಅಂತ ಮಾಡಿದ್ಮೇಲೆ ಅದರಲ್ಲಿ ಚೆನ್ನಾಗಿ ಸಕ್ಸಸ್ ಕಂಡ್ವಿ. ಕಂಡ್ಮೇಲೆ ಇನ್ನೊಂದು ಸ್ವಲ್ಪ ಬೆಳಿಬೇಕು ಅನ್ನೋ ಆಸೆಗಳು ಆಕಾಂಕ್ಷೆಗಳಿದ್ದಾಗ ಎಡೆಯಾಲದಲ್ಲಿ ಮಾಡಿದ್ವಿ ಅಂಗಡಿನ. ಮತ್ತು ಊರಲ್ಲೂ ಇತ್ತು, ಮತ್ತು ಎಡೆಯಾಲದಲ್ಲೂ ಮಾಡಿದ್ವಿ. ಎಡೆಯಾಲದಲ್ಲಿ ಮಾಡಾದ್ಮೇಲೆ ಅಲ್ಲೂ ಕೂಡ ಒಂದು ಆರು ತಿಂಗಳು ಮಾಡಿದ್ವಿ. ಆರು ತಿಂಗಳಾದಮೇಲೆ ತಂದೆ ತೀರೋದ್ರು. ಮತ್ತು ಅನಿವಾರ್ಯ ಕಾರಣಗಳಿಂದ ಅದನ್ನು ಅಂಗಡಿ ಕ್ಲೋಸ್ ಮಾಡಿದ್ವಿ. ನಂತರ ಈಗ ಊರಲ್ಲಿತ್ತಲ್ಲ ಅದೇ ಅಂಗಡಿನ ನಾಲ್ಕೈದು ವರ್ಷಗಳಿಂದ ನೋಡ್ಕೊಂಡು ಹೋಗ್ತಾ ಇದ್ದೀವಿ.
ಈಗ ತಾವು ಅರ್ಧಕ್ಕೆ ಶಿಕ್ಷಣವನ್ನು ನಿಲ್ಲಿಸಿದ್ರು, ಒಂದು ಫೈನಾನ್ಸ್ನಲ್ಲಿ ತಾವು ಒಂದು ವೃತ್ತಿ ಮಾಡ್ಲಿಕ್ಕೆ ಶುರು ಮಾಡ್ತೀರಾ, ಜೊತೆಗೆ ಏನಾದರೂ ಸ್ವಉದ್ಯೋಗ ಮಾಡೋ ನಿಟ್ಟಿನಲ್ಲಿ ಒಂದು ಬಟ್ಟೆ ಅಂಗಡಿಯನ್ನು ಹಾಕ್ಕೊಳ್ತೀರಾ. ಅದು ಯಾವ ಥರ ಬಟ್ಟೆ ಅಂಗಡಿ, ಅಲ್ಲಿ ವ್ಯಾಪಾರ ವ್ಯವಹಾರ ಚೆನ್ನಾಗಿತ್ತಾ?
ಹಾಂ ಸರ್, ಚೆನ್ನಾಗಿತ್ತು. ಚೆನ್ನಾಗಿದ್ದಿದ್ದಕ್ಕೇನೆ ನಮ್ಮದು ಸ್ಪೋರ್ಟ್ಸ್ ವೇರ್ ಅಂತ ಮಾಡಿದ್ವಿ. ಸ್ಪೋರ್ಟ್ಸ್ ವೇರ್ ಅಂತ ಮಾಡಿ ಅದರಲ್ಲಿ ಸಕ್ಸಸ್ ಕಂಡ್ವಿ. ಸಕ್ಸಸ್ ಕಂಡ್ಮೇಲೆ ಬೇರೆ ಸ್ವಲ್ಪ ಸಿಟಿ ಕಡೆಗೆ ಅಂಗಡಿ ಇಟ್ಟರೆ ಕಾಂಟ್ಯಾಕ್ಟ್ ಚೆನ್ನಾಗೈತೆ, ಕಾಂಟ್ಯಾಕ್ಟ್ ಚೆನ್ನಾಗಿರೋದ್ರಿಂದ ವ್ಯಾಪಾರ ಚೆನ್ನಾಗಾಗುತ್ತೆ, ವಹಿವಾಟು ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಎಡಿಯಾಲದಲ್ಲಿ ಮಾಡಿದ್ವಿ. ಅದೇ ರೀತಿ ಅಲ್ಲೂ ಕೂಡ ಸಕ್ಸಸ್ ಕಂಡಿದ್ವಿ, ಚೆನ್ನಾಗಿ ನಡೀತಾ ಇತ್ತು ಅಂಗಡಿ. ತಂದೆ ತೀರೋದ್ರಲ್ಲಿ ಅನಿವಾರ್ಯ ಕಾರಣಗಳಿಂದ ಸ್ವಲ್ಪ ಪ್ರಾಬ್ಲಮ್ ಆಯಿತು, ವೈಯಕ್ತಿಕವಾಗಿ ಹಣಕಾಸಿನ ಸಮಸ್ಯೆಗಳಾದವು. ಹಾಗಾಗಿ ಕ್ಲೋಸ್ ಮಾಡಿಬಿಟ್ವಿ ಸರ್ ಅದನ್ನು.
ಅಂದ್ರೆ ಎಡೆಯಲ್ ಗ್ರಾಮದಲ್ಲಿದ್ದಂಥ ಅಂಗಡಿಯನ್ನು ಮುಚ್ಚಿಸ್ತೀರಾ?
ಕ್ಲೋಸ್ ಮಾಡಿಬಿಟ್ವಿ.
ಹ್ಮ್ ತದನಂತರ ಏನು ಮಾಡಿದ್ರಿ?
ಅದಾದಮೇಲೆ ಮತ್ತೆ ಊರಲ್ಲಿ ಇತ್ತಲ್ಲ ಅಂಗಡಿ, ಅದನ್ನೇ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದೀವಿ ಇವಾಗ.
ಓ, ಊರಲ್ಲಿ ಮತ್ತೊಂದು ಅಂಗಡಿ ಇತ್ತು, ಅಲ್ಲಿ ಆ ಅಂಗಡಿನಲ್ಲೇ ವ್ಯಾಪಾರ ಮಾಡ್ಲಿಕ್ಕೆ ಶುರು ಮಾಡಿದ್ರ?
ಮೊದಲಿದ್ದಲ್ಲೇನೆ.
ಹಾಗಿದ್ರೆ ಈ ತಾವು ಒಂದು ಬಟ್ಟೆ ಅಂಗಡಿ ಸ್ಪೋರ್ಟ್ಸ್ ವೇರನ್ನ ಇಟ್ಟಿದ್ರಿ, ಅಲ್ಲಿ ಒಂದು ವ್ಯಾಪಾರ ವ್ಯವಹಾರವನ್ನ ಎಡಿಯಾಲದಲ್ಲಿ ನಡೆಸ್ತಾ ಇದ್ರಿ. ಅನಿವಾರ್ಯ ಕಾರಣಗಳಿಂದ ಮತ್ತೆ ತಮ್ಮ ಗ್ರಾಮಕ್ಕೆ ಅದನ್ನ ಶಿಫ್ಟ್ ಮಾಡಿ ಅಲ್ಲಿ ಕೂಡ ವ್ಯಾಪಾರವನ್ನ ನಡೆಸ್ತಾ ಇದ್ರಿ. ತದನಂತರ ತಮಗೆ ನಮ್ಮ ವಿವೇಕ ಗ್ರಾಮೀಣ ಜೀವನಾಧಾರ ಕೇಂದ್ರದಲ್ಲಿ ಸಿಗ್ತಿರುವಂಥ ಈ ವಿವಿಧ ರೀತಿಯ ತರಬೇತಿಗಳಲ್ಲಿ ಅದರಲ್ಲೂ ಪ್ರಮುಖವಾಗಿ ತಾವು ಮೊಬೈಲ್ ರಿಪೇರಿಯನ್ನು ತಾವು ಆರಿಸ್ಕೊಂಡು ಅಲ್ಲಿ ತರಬೇತಿಯನ್ನು ಪಡ್ಕೊಳ್ತೀರಾ. ತಮಗೆ ಈ ತರಬೇತಿ ಬಗ್ಗೆ ಮಾಹಿತಿಯನ್ನು ಯಾರು ನೀಡಿದ್ರು? ತಮ್ಗೆ ಯಾಕೆ ಆ ತರಬೇತಿ ಪಡ್ಕೋಬೇಕು ಅಂತ ಅನ್ನಿಸ್ತು?
ನಿಜ ಹೇಳ್ಬೇಕಂತಂದ್ರೆ ಸರ್, ನಂಗೆ ಬಟ್ಟೆ ಅಂಗಡಿಗಿಂತ ಮೊಬೈಲ್ ಅಂಗಡಿ ಮಾಡಬೇಕು ಅಂತಲೇ ಕನಸಿದ್ದಿತ್ತು. ಆದರೆ ಅದಕ್ಕೆ ಬೇಸಿಕ್ಕಾಗಿ ಯಾವುದೇ ರೀತಿ ಐಡಿಯಾಸ್ಗಳು ಮತ್ತು ಸಪೋರ್ಟ್ ಇರಲಿಲ್ಲ. ಇದು ಸ್ಪೋರ್ಟ್ಸ್ ವೇರ್ದು ಸ್ವಲ್ಪ ಕಾಂಟ್ಯಾಕ್ಟ್ ಇತ್ತು, ಹಾಗಾಗಿ ಸ್ಪೋರ್ಟ್ಸ್ ವೇರ್ ಕಡೆ ಒಲವು ಹೊಡೋಯ್ತು, ಸ್ಪೋರ್ಟ್ಸ್ ವೇರ್ ಮಾಡಿದೆ. ಮಾಡ್ದು ಕೆಲವೊಂದು ಎರಡು ವರ್ಷಗಳಾದಮೇಲೆ ರಂಗಸ್ವಾಮಿ ಸರ್ ಅಂತ ಸಂಸ್ಥೆ ಕಡೆಯಿಂದ ಫೀಲ್ಡ್ ವಿಸಿಟ್ ಬರ್ತಾರಲ್ಲ ಅವರು, ನಂಗೆ ಡೈರೆಕ್ಟ್ ಕಾಂಟ್ಯಾಕ್ಟ್ ಇರಲಿಲ್ಲ. ನಮಗೆ ಗೊತ್ತಿರೋಂಥ ಫ್ರೆಂಡ್ ಒಬ್ಬರು ರಫೀಕ್ ಅಂತ ಮುಸ್ಲಿಮ್ಸ್ ಅವ್ರು ಎಡೆಲ್ದವ್ರು ಇದ್ದರು. ಅವರು ಕಾಂಟ್ಯಾಕ್ಟ್ ಮಾಡಿ ಹಿಂಗೆ ಹಿಂಗೆ ಯಾರಾದರೂ ಈ ಇಂಟ್ರೆಸ್ಟ್ ಇದ್ದರೆ ಆ ಥರವ್ರನ್ನ ಕಳಿಸ್ಕೊಡಿ, ನಿಮ್ಮ ಜೊತೆಲಿ ಕರ್ಕೊಂಡು ಬನ್ನಿ, ನೀವು ಕೂಡ ಬನ್ನಿ ಅಂತ ಅವ್ರಿಗೆ ಸಜೆಷನ್ ಕೊಟ್ಟಿದ್ದಂಗೆ. ಅವರು ನನಗೆ ಫೋನ್ ಮಾಡಿ ನನ್ನ ನಂಬರ್ ಕೊಟ್ಟು ರಂಗಸ್ವಾಮಿ ಸರ್ಗೆ ಕಾಂಟ್ಯಾಕ್ಟ್ ಮಾಡಿ, ಆವಾಗ ಹ್ಞೂ ಸರ್ ಬರ್ತೀನಿ ಸರ್ ನಾನು, ನನಗೆ ಇಂಟ್ರೆಸ್ಟ್ ಐತೆ ಅಂದಿದ್ದಕ್ಕೆ ಆವಾಗ ರಂಗಸ್ವಾಮಿ ಸರ್ ವಿಸಿಟ್ ಮಾಡಿ ಮನೆ ಕಡೆ ಎಲ್ಲ ಹೇಳಿ ಒಪ್ಪಿಸಿ, ಆಯಿತು ಸರ್ ನಾನು ಬರ್ತೀನಿ ಅಂತ ಸಂಸ್ಥೆಗೆ ಜಾಯ್ನ್ ಆದೆ ಸರ್.
ನಿಮಗೆ ವೈಯಕ್ತಿಕವಾಗಿ ಆಸಕ್ತಿ ಇತ್ತ ಈ ಮೊಬೈಲ್ ರಿಪೇರಿ ತರಬೇತಿ ಪಡ್ಕೋಬೇಕು ಅಂತ?
ಹ್ಞೂ ಸರ್ ಇತ್ತು. ಬಟ್ಟೆ ಅಂಗಡಿ ಮಾಡೋಕ್ಕಿಂತ ಮುಂಚೆನೇ ಮೊಬೈಲ್ ಅಂಗಡಿ ಮಾಡಬೇಕು ಅನ್ನೋದೇ ನನ್ನ ಆಸೆ ಆಗಿದ್ದಿತ್ತು. ಆದರೆ ಅದಕ್ಕೆ ಬೇಸಿಕ್ ನಾಲೆಡ್ಜ್ ನನಗೇನು ಇರಲಿಲ್ಲ, ಸಪೋರ್ಟ್ ಇರಲಿಲ್ಲ. ಹಾಗಾಗಿ ನಂಗೆ ಒಳ್ಳೆ ವೇದಿಕೆ ಸಿಕ್ಕಿದಂಗೆ ಸಂಸ್ಥೆ ಕಡೆಯಿಂದ ಮಾಹಿತಿ ಬಂತು. ಹಾಗಾಗಿ ನಾನು ಆಯ್ಕೆ ಮಾಡ್ಕೊಂಡು ಬಂದೆ ಸರ್.
ನಿಮ್ಮ ಕುಟುಂಬದಲ್ಲಿ ಈ ರೀತಿ ತರಬೇತಿ ಸಿಗ್ತಾ ಇದೆ, ಅಲ್ಲಿ ನಾನು ಹೋಗಿ ತರಬೇತಿ ಏನು ಪಡ್ಕೊ ಬರ್ತೀನಿ ಅಂತ ಹೇಳಿದಾಗ ಕುಟುಂಬದವ್ರ ಪ್ರತಿಕ್ರಿಯೆ ಹೇಗಿತ್ತು?
ಚೆನ್ನಾಗಿತ್ತು ಸರ್, ಒಳ್ಳೇದಾಗಲಿ, ಏನೇನೋ ಮಾಡಬೇಕು ಅಂತ ಅನ್ಕೊಂಡಿದೀಯ, ಕಲ್ತ್ಕೋಬೇಕು, ಒಳ್ಳೆ ಸ್ವಂತ ಉದ್ಯೋಗ ಮಾಡ್ಕೊಂಡು ಏನೇನೋ ಬದುಕಬೇಕು, ಒಳ್ಳೆ ಆಸೆಗಳನ್ನ ಇಟ್ಕೊಂಡಿದೀಯ, ಒಳ್ಳೇದಾಗಲಿ, ಮುಗಿಸ್ಕೊಂಡು ಬಾ ಅಂತ ಮನೆ ಕಡೆಯಿಂದ ಒಳ್ಳೆ ರೀತಿಯ ರೆಸ್ಪಾನ್ಸ್ ಕೊಟ್ಟರು ಸರ್.
ತರಬೇತಿಗೆ ಹೋದಂಥ ಸಂದರ್ಭದಲ್ಲಿ ಊರಲ್ಲೇ ಇದ್ದಂಥ ಬಟ್ಟೆ ಅಂಗಡಿನ ಯಾರು ನೋಡ್ಕೊಳ್ತಾ ಇದ್ರು?
ನನ್ನ ತಮ್ಮ ನೋಡ್ಕೊತಾ ಇದ್ರು ಸರ್. ನನ್ನ ತಮ್ಮ ಮತ್ತು ನಮ್ಮ ತಾಯಿಯವರೆಲ್ಲ ಕಮ್ಯುನಿಕೇಷನ್ ಮಾಡ್ಕೊಂಡು ಒಂದು ಮಂತು ಆದರೆ ನಾನು ಅಪ್ ಆ್ಯಂಡ್ ಡೌನ್ ಮಾಡ್ತೀನಿ, ಸ್ವಲ್ಪ ಹಿಂಗೆ ಹಿಂಸೆ ಆದರೆ ನೋಡ್ಕೊಳ್ಳೋಕ್ಕೆ, ಇಲ್ಲ ಅಂತಂದರೆ ಒಂದು ಮಂತ್ ಪೂರ್ತಿ ನೀನು ನೋಡ್ಕೊ, ನಾನು ಟ್ರೈನಿಂಗ್ ಮುಗಿಸ್ಕೊಂಡು ಬಂದ್ಬಿಡ್ತೀನಿ ಅಂತ ಹೇಳ್ಬಿಟ್ಟು ಹೋಗಿದೆ. ನಮ್ಮ ಬ್ರದರ್ ಇದ್ರು ನೋಡ್ಕೊತಾ ಇದ್ರು ಸರ್.
ಯಾಕೆಂದರೆ ತಾವೊಬ್ಬ ಈಗ ಪ್ರಸ್ತುತ ಕುಟುಂಬದ ಹಿರಿಯ ಮಗ, ತಮ್ಮ ಮೇಲೆ ಮನೆಯ ಜವಾಬ್ದಾರಿ ಇತ್ತು. ಈ ಕಡೆ ಒಂದು ತಿಂಗಳ ತರಬೇತಿಯನ್ನು ನೀವು ಪಡ್ಕೋಬೇಕಾಗಿತ್ತು, ಈ ಕಡೆ ಮನೆಯ ಜವಾಬ್ದಾರಿಯನ್ನು ನಿರ್ವಹಿಸಬೇಕಾಗಿತ್ತು. ಈ ಸಂದರ್ಭ ತಮಗೆ ಏನಾದರೂ ಸವಾಲು ಅಂತ ಅನಿಸಿತ್ತಾ?
ಹಾಂ ಸರ್, ಸವಾಲಾಗಿ ತಗೊಳ್ಳೇಬೇಕಾಗಿತ್ತು. ಯಾಕಂದರೆ ಆಲ್ರೆಡಿ ತುಂಬ ಟೈಮ್ ವೇಸ್ಟ್ ಮಾಡಿಬಿಟ್ಟಿದ್ದೀವಿ, ಮತ್ತೆ ವೇಸ್ಟ್ ಮಾಡೋಕ್ಕಾಗಲ್ಲ, ಬದುಕಕ್ಕೆ ಏನಾದರೂ ಮಾಡಲೇಬೇಕು. ಹಾಗಾಗಿ ನಾವು ಇದನ್ನು ಆಯ್ಕೆ ಮಾಡ್ಕೊಳ್ಳೇಬೇಕಾಗಿತ್ತು, ಮಾಡ್ಕೊಂಡ್ವಿ ಸರ್.
ಈ ತರಬೇತಿ ಆರಂಭ ಆಗುವಂಥ ಸಂದರ್ಭದಲ್ಲಿ ತಾವು ವಿವೇಕ ಗ್ರಾಮೀಣ ಜೀವನಾಧಾರ ಕೇಂದ್ರ ಕೆಂಚಗಳಿಗೆ ಹೋದಂಥ ಸಂದರ್ಭದಲ್ಲಿ ಅಲ್ಲಿನ ಮೊದಲನೇ ದಿನದ ಅನುಭವ ಹೇಗಿತ್ತು, ಹೇಗೆ ಅನಿಸ್ತು ತಮಗೆ ತರಬೇತಿಗೆ ನೀವು ಸೇರ್ಕೊಂಡಿದ್ದು?
ತುಂಬ ಚೆನ್ನಾಗಿತ್ತು ಸರ್. ಫಸ್ಟ್ ಟೈಮ್ ಹೋಗಿದಾಗ ಅಲ್ಲಿ ಯಾರೂ ಕೂಡ ಗೊತ್ತಿರೋರು ಇರಲಿಲ್ಲ. ಎಲ್ಲರೂ ಈ ಸ್ಟೂಡೆಂಟ್ಗಳು ಬಂದಿರೋ I T I ಕಾಲೇಜಿಂದ, ನನಗೆ ಪರಿಚಯಸ್ಥರು ಯಾರೂ ಇರಲಿಲ್ಲ. ಫಸ್ಟ್ ಟೈಮ್ ಹೋಗಿದಾಗ ಮಾಮೂಲಿ ಹಿಂಗೆ ರೂಮ್ ವ್ಯವಸ್ಥೆ, ಊಟದ ವ್ಯವಸ್ಥೆ ಮತ್ತು ಸಂಸ್ಥೆ ಪರಿಚಯ ಅದೆಲ್ಲ ಆಯಿತು. ಅದಾದಮೇಲೆ ಎಲ್ಲೆಲ್ಲಿ ಯಾರ್ಯಾರು ಎಲ್ಲೆಲ್ಲಿ ಇರಬೇಕು, ಏನೇನು ವ್ಯವಸ್ಥೆಗಳೈತೆ ಅದ್ರ ಬಗ್ಗೆ ಎಲ್ಲ ಸಂಪೂರ್ಣವಾದ ಮಾಹಿತಿ ಕೊಟ್ಟರು. ಅದಾದಮೇಲೆ ರೂಮ್ಗಳು ಕೊಟ್ಟರು, ಪರ್ಸ್ನಲಾಗಿ ರೂಮ್ ಕೊಟ್ಟರು. ರೂಮ್ಗೆ ನಮ್ಮ ನಮ್ಮ ರೂಮ್ಗೆ ನಾವು ನಮ್ಮ ಲಗೇಜ್ ಸಮೇತ ಎಂಟ್ರಿ ಕೊಟ್ವಿ. ಅದಾದಮೇಲೆ ಯಥಾ ಪ್ರಕಾರ ಬೆಳಿಗ್ಗೆ ಸಂಜೆ ಏನು ಟ್ರೈನಿಂಗ್ ಇತ್ತು ಅದನ್ನು ಮುಗಿಸ್ಕೊಂಡ್ವಿ ಸರ್ ಒಂದು ಮಂತ್.
ಮೊದಲ ದಿನ ಅಂದರೆ ತರಬೇತಿ ಶುರುವಾದಂಥ ಆರಂಭದ ದಿನಗಳಲ್ಲಿ ತಮಗೆ ಯಾವ ರೀತಿಯಾದಂಥ ತರಬೇತಿಯನ್ನು ನೀಡಲಾಗ್ತಾವೆ, ತಮಗೆ ಯಾಕೆ ಬಂದೆ ತರಬೇತಿಗೆ ಅಂತ ಅನಿಸ್ತಾ ಅಥವಾ ಭಾಳಷ್ಟು ಆಸಕ್ತಿಕರವಾಗಿತ್ತ?
ಇಲ್ಲ ಸರ್, ಯಾಕಾದರೂ ಓದ್ವೋ ಅಂತಹ ಸಮಸ್ಯೆಗಳೇನೂ ಆಗಲಿಲ್ಲ. ಯಾಕಂತಂದರೆ ಮೊದಲನೇದಾಗಿ ನನಗೆ ತುಂಬ ಇಂಟ್ರೆಸ್ಟ್ ಇತ್ತು ಅದ್ರ ಬಗ್ಗೆ, ಕಲೀಲೇಬೇಕು ಏನೇ ಕಷ್ಟ ಆದರೂ ಅನ್ನೋದೊಂದು ಇಂಟ್ರೆಸ್ಟ್ ಇತ್ತು ನಮಗೆ. ಹಾಗಾಗಿ ನಮಗೆ ಆ ಥರ ಏನು ಫೀಲ್ ಆಗಲಿಲ್ಲ ಸರ್. ಅದು ಆ್ಯಕ್ಚುಲಿ ಸರ್ ಬಂದೇ ಇರಲಿಲ್ಲ, ನಾವು ಹೋದಾಗೆ ನಾವು ವೆಯ್ಟ್ ಮಾಡ್ತಾಯಿದ್ವಿ. ಸರ್ ಬಂದಿರಲಿಲ್ಲ, ನಾವು ಸ್ಟಾರ್ಟಿಂಗ್ ಹೋಗಿದ್ದಾಗೆ ಸರ್ ಬಂದೇ ಇರಲಿಲ್ಲ. ಸ್ಟಾರ್ಟಿಂಗ್ ಒಂದು ಟೂ ಡೇಸು ಸಣ್ಣ ಪುಟ್ಟ ಮಾಹಿತಿಗಳು ಕೊಡ್ತಾಯಿದ್ರು. ಅದಾದಮೇಲೆ ಸರ್ ಬಂದರು, ಕ್ಲಾಸ್ ಕಂಟಿನ್ಯೂ ಮಾಡಿದ್ರು ಸರ್. ಅದಾದಮೇಲೆ ತುಂಬ ತಾಳ್ಮೆಯಿಂದನೇ ವೆಯ್ಟ್ ಮಾಡ್ತಿದ್ವಿ ಸರ್ ಬರಲಿ ಬರಲಿ ಅಂತ.
ತಮಗೆ ಈಗ ಮೊಬೈಲ್ ರಿಪೇರಿ ಬಗ್ಗೆ ಸ್ವಲ್ಪನೂ ತಮಗೆ ಮಾಹಿತಿ ಅಥವಾ ಅದ್ರ ಬಗ್ಗೆ ಜ್ಞಾನ ಇರಲಿಲ್ಲ, ಆದರೆ ಭಾಳಷ್ಟು ಆಸಕ್ತಿಯನ್ನು ಹೊಂದಿದ್ರಿ. ಈ ಮೂವತ್ತು ದಿನಗಳ ಕಾಲ ತಮಗೆ ಪ್ರತಿದಿನ ಯಾವ್ಯಾವ ರೀತಿಯ ಈ ತರಬೇತಿಯನ್ನು ಕೊಡಲಾಗ್ತು, ಆ ಮೂವತ್ತು ದಿನಗಳ ಒಟ್ಟಾರೆಯ ಅನುಭವ ಹೇಗಿತ್ತು?
ತುಂಬ ಚೆನ್ನಾಗಿತ್ತು ಸರ್. ಮೊಬೈಲ್ದು ಪಾರ್ಟ್ಸ್ಗಳ ಬಗ್ಗೆ ಕೇಳಿದ್ವಿ, ನಾವು ಕೂಡ ಮೊಬೈಲ್ ಆನ್ ಮಾಡ್ಕೊಂಡು ಹೋಗಿ ರೆಡಿ ಮಾಡಿಸ್ತಾ ಇದ್ವಿ. ನಮ್ಗೆ ಗೊತ್ತಿರೋ ಫ್ರೆಂಡ್ಗಳ ಅಂಗಡಿನೇ ಬೇಕಾದಷ್ಟು ಐತೆ. ಅದರಲ್ಲಿ ಕಲಿಬೇಕು ಅನ್ನೋ ಆಸಕ್ತಿ ಮೊದಲೇ ಇತ್ತು. ಹೋದ್ಮೇಲೆ ಮೊಬೈಲ್ಸ್ ಪಾರ್ಟ್ಸು ಒಂದೊಂದು ಪಾರ್ಟ್ಸ್ದು ಕೂಡ ಒಂದೊಂದು ದಿನ ಎರಡೆರಡು ದಿನ ತುಂಬ ಬೆಳಿಗ್ಗೆಯಿಂದ ಸಂಜೆ ತನಕ ಕ್ಲಾಸ್ ಇರ್ತಾಯಿತ್ತು. ಸರು ತುಂಬ ತಾಳ್ಮೆಯಿಂದ ಎಲ್ಲರಿಗೂ ಕೂಡ ಎಲ್ಲ ರೀತಿಯಾದಂಥ ವಿಚಾರಗಳನ್ನ ಮನಮುಟ್ಟುವಂತೆ ಹೇಳ್ಕೊಡ್ತಾಯಿದ್ರು. ಮೊಬೈಲ್ ಪಾರ್ಟ್ಸ್ಗಳದ್ದು ಏನೇನೈತೆ ಅಥವಾ ಬೇಸಿಕ್ ಸೆಟ್ ಆಗಲಿ, ಆ್ಯಂಡ್ರಾಯ್ಡ್ ಸೆಟ್ ಆಗಲಿ, ಸ್ಪೀಕರು ಮತ್ತು ಮೈಕು, ಬ್ಯಾಟ್ರಿ ಸಂಬಂಧಪಟ್ಟಿದ್ದು, ಡಿಸ್ಪ್ಲೇ ಸಂಬಂಧಪಟ್ಟಿದ್ದು ಮತ್ತಿತರ ಏನೇನೈತೆ ಮೊಬೈಲ್ ಪಾರ್ಟ್ಸ್ಗಳದ್ದು ಏನು ಹಾಳಾದ್ರೂ ಯಾವ್ಯಾವ ಥರ ರೆಡಿ ಮಾಡ್ಬೋದು ಅನ್ನೋದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿಗಳನ್ನ ಕೊಟ್ಟರು ಸರ್ ಒಂದು ಮಂತ್ ಪೂರ್ತಿ. ಕೀಪ್ಯಾಡ್ ಹಾಳಾದರೆ ಯಾವ ಥರ ರಿಪೇರಿ ಮಾಡಬೇಕು, ಮತ್ತು ಬ್ಯಾಟ್ರಿ ಸಮಸ್ಯೆಗಳು ಬಂದರೆ ಅದನ್ನು ಬ್ಯಾಟ್ರಿ ಬೂಸ್ಟರ್ ಸಂಬಂಧಪಟ್ಟಂಗೆ ಯಾವ ಥರ ಸಮಸ್ಯೆಗಳನ್ನ ಬಗೆಹರಿಸ್ಬೇಕು, ಮೈಕ್ ಸಮಸ್ಯೆ ಆದರೆ ಯಾವ ರೀತಿ ಅದನ್ನು ರಿಪೇರಿ ಮಾಡಬೇಕು, ಸ್ಪೀಕರ್ ಹೋದರೆ ಯಾವ ರೀತಿ ರಿಪೇರಿ ಮಾಡಬೇಕು, ಮತ್ತು ಡಿಸ್ಪ್ಲೇ ಹೋದರೆ ಡಿಸ್ಪ್ಲೇ ಕನೆಕ್ಟ್ರುಗಳು ಮತ್ತು ಬಟನ್ಸ್ಗಳು ಅದು ಸಂಬಂಧಪಟ್ಟಂಗೆ ಏನೇನು ಸಮಸ್ಯೆಗಳು ಬರ್ತವೆ ಆ ಸಮಸ್ಯೆಗಳನ್ನ ಯಾವ ರೀತಿ ಅದನ್ನು ಬಗೆಹರಿಸ್ಕೋಬಹುದು ಅನ್ನೋದ್ರ ಬಗ್ಗೆ ಹೇಳ್ಕೊಟ್ರು. ಮತ್ತು ಆ್ಯಂಡ್ರಾಯ್ಡ್ ಸೆಟ್ ಬಂದೊಂದು same sir, speaker, mic, display, touch ಯಾವ್ಯಾವ ಸಮಸ್ಯೆಗಳಿಂದ ಮೊಬೈಲ್ ಹಾಳಾಗುತ್ತೆ, ಆ ಮೊಬೈಲ್ ಹಾಳಾಗೋದನ್ನ ಆ ಸಮಸ್ಯೆಗಳನ್ನ ಯಾವ ರೀತಿ ಬಗೆಹರಿಸಬಹುದು ಅನ್ನೋದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಕೊಟ್ಟರು ಸರ್.
ಈಗ ಮೊಬೈಲ್ ರಿಪೇರಿ ಅಂತ ಬಂದಾಗಲೇ ಅಲ್ಲಿ ವಿದ್ಯುತ್ ಸಂಪರ್ಕ ಇದ್ದೇ ಇರುತ್ತೆ, ಕೆಲವೊಂದು ಉಪಕರಣಗಳನ್ನು ಬಳಸೋದಂತೂ ಇದ್ದೇ ಇರುತ್ತೆ.
ಮತ್ತು
ಆ ಸಂದರ್ಭದಲ್ಲಿ ಮುಂಜಾಗ್ರತಾ ಕ್ರಮಗಳನ್ನು ಯಾವ ರೀತಿ ತೆಗೆದುಕೊಳ್ತಾ ಇದ್ರಿ?
ಮುಂಜಾಗ್ರತೆ ಕ್ರಮಗಳ ಬಗ್ಗೆ ಸರ್ರು ಮೊಬೈಲ್ ರಿಪೇರಿ ಸ್ಟಾರ್ಟಿಂಗಲ್ಲೇ ಹೇಳ್ಕೊಟ್ಟಿದ್ರು ಸರ್.
ಹ್ಮ್
ಯಾವ್ಯಾವುದನ್ನು ಯಾವ್ಯಾವ ಥರ ಯೂಸ್ ಮಾಡಬೇಕು, ಅಲ್ಲಿ ಕೆಮಿಕಲ್ ಯುಕ್ತವಾದಂತಹ ಮೆಟೀರಿಯಲ್ಸ್ಗಳಿರ್ತವೆ, ಅದನ್ನು ಯಾವ ಟೈಮಲ್ಲಿ ಯಾವ್ಯಾವ ಥರ ಯೂಸ್ ಮಾಡಬೇಕು, ಎಷ್ಟು ಜಾಗೃತೆಯಿಂದ ಅವುಗಳನ್ನೆಲ್ಲ ಯೂಸ್ ಮಾಡಬೇಕು ಅಂತ ಸ್ಟಾರ್ಟಿಂಗಲ್ಲೇ ಸರ್ರು ಹೇಳ್ಕೊಟ್ಟಿದ್ರು ಸರ್.
ಹ್ಮ್ ಹ್ಮ್
ಹಾಗಾಗಿ ನಾವು ಅದರಿಂದ ಯಾವುದೇ ರೀತಿಯಾದಂತಹ ಸಮಸ್ಯೆಗಳಿಗೆ ಒಳಗಾಗಲಿಲ್ಲ. ತುಂಬ ಕೇರ್ಫುಲ್ಲಾಗಿ ಕೆಲಸ ಮಾಡ್ತಾಯಿದ್ವಿ, ಕಲ್ತ್ಕೊಂಡ್ವಿ ಸರ್.
ಹ್ಮ್ ಈಗ ತಾವು ಒಂದು ತಿಂಗಳ ಕಾಲ ತಾವು ಕೆಂಚನಹಳ್ಳಿ ವಿವೇಕ ಗ್ರಾಮೀಣ ಜೀವನಾಧಾರ ಕೇಂದ್ರದಲ್ಲೇ ಉಳ್ಕೊಳ್ಬೇಕಾಗಿತ್ತು. ಅಲ್ಲಿ ತಮಗೆ ಉಳ್ಕೊಳ್ಳಿಕ್ಕೆ ಊಟ ಆಗಿರ್ಬೋದು, ವಸತಿ ವ್ಯವಸ್ಥೆಗಳಾಗಿರ್ಬೋದು, ಇದೆಲ್ಲ ಹೇಗಿತ್ತು? ತರಬೇತಿಗೆ ಒಂದು ಪೂರಕವಾಗಿತ್ತ?
ಹೌದು ಸರ್, ಊಟ ಮತ್ತು ರೂಮಿನ ವ್ಯವಸ್ಥೆ ಬಗ್ಗೆ, ಸಂಸ್ಥೆ ವ್ಯವಸ್ಥೆ ಬಗ್ಗೆ ಮಾತಾಡಬೇಕು ಅಂತಂದರೆ ತುಂಬ ಸಂತೋಷದಿಂದ ಮಾತಾಡ್ಬೋದು.
ಹ್ಮ್
ಯಾಕಂತಂದರೆ ತುಂಬ ಅದ್ಭುತವಾಗಿ ಯಾವುದೇ ರೀತಿ ತೊಂದರೆ ಇಲ್ಲ ಬರ್ದಂಗೆ ಊಟದ ವ್ಯವಸ್ಥೆ, ಟೈಮ್ ಟೈಮ್ಗೆ ಟೀ, ತಿಂಡಿ, ಕಾಫಿ ಮತ್ತು ರೂಮಿನ ವ್ಯವಸ್ಥೆ ತುಂಬ ಅದ್ಭುತವಾಗಿತ್ತು ಸರ್.
ಹ್ಮ್ ಹ್ಮ್ ಈಗ ತಾವು ಈ ತರಬೇತಿಯನ್ನು ಪಡ್ಕೊಳ್ಳಿಕ್ಕೆ ಬರ್ಸಂಥ ವೆಚ್ಚಕ್ಕೂ ತಾವಲ್ಲಿ ಪಡ್ಕೊಂಡಂಥ ಸೌಲಭ್ಯಗಳಿಗೂ ಕಡಿಮೆ ಅಂತ ಅಂತ ಅನಿಸ್ತಾ, ಅಥವಾ ತಾವು ಕಟ್ಟಿದ್ದಂಥ ಫೀಸ್ಗೆ ಹೆಚ್ಚಿಗೆ ತಮಗೆ ಲಾಭ ಸಿಕ್ತಂಗಾಯ್ತಾ?
ಹೌದು ಸರ್, ನಿಜ ಹೇಳ್ಬೇಕಂತಂದರೆ ಬೇರೆ ಕಡೆ ಪ್ರೈವೇಟಲ್ಲಿ ಎಲ್ಲಾದ್ರೂ ಈ ಒಂದು ಟ್ರೈನಿಂಗ್ ಕೋರ್ಸ್ ಬಗ್ಗೆ ಎಂಟ್ರಿ ಫೀಸು ಅಮೌಂಟ್ ಕೊಟ್ಟು ನಾವು ತರಬೇತಿಯನ್ನು ಪಡ್ಕೋಬೇಕು ಅಂತಂದರೆ ಮಿನಿಮಮ್ ಒಂದು ಹತ್ತು ಹನ್ನೆರಡು ಸಾವಿರ ಲೆಕ್ಕ ನನಗೆ ಗೊತ್ತಿರೋ ಮಟ್ಟಕ್ಕೆ ಅಷ್ಟೊಂದೆಲ್ಲ ಕೊಟ್ಟು ತರಬೇತಿನ ಪಡ್ಕೋಬೇಕು.
ಹ್ಮ್ ಹ್ಮ್
ಮತ್ತು ಇಲ್ಲಿ ನಾವು ಯಾವುದೇ ರೀತಿಯ ದುಂದು ವೆಚ್ಚ ಮಾಡ್ದೇ ನಾವು ಕೊಟ್ಟಿರೋ ಅಂಥ ಅಮೌಂಟ್ಗೆ ನಮ್ಗೆ ಎಷ್ಟು ಬೇಕು ಅದಕ್ಕಿಂತ ಹೆಚ್ಚಿನ ಮಾಹಿತಿಗಳನ್ನ ಒಂದು ತಿಂಗಳ ಪೂರ್ತಿ ತುಂಬ ಅದ್ಭುತವಾಗಿ ಸರ್ ಹೇಳ್ಕೊಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಇದು ತುಂಬ ಯೂಸ್ ಆಗುವಂತಹ ತರಬೇತಿ ಅಂತ ನಮಗನ್ಸುತ್ತೆ.
ಈಗ ಇದಕ್ಕೂ ಮೊದಲೇ ಈ ರೀತಿಯ ಮೊಬೈಲ್ ರಿಪೇರಿ ತರಬೇತಿಯನ್ನು ಪಡ್ಕೊಂಡಂಥ ತರಬೇತಾರ್ಥಿಗಳು ಸ್ವಉದ್ಯೋಗ ಮಾಡ್ತಿರೋಂಥ ಜಾಗಕ್ಕೆ ತಮ್ಮನ್ನೇನಾದರೂ ಕರ್ಕೊಂಡೋಗಿ ಅವ್ರನ್ನ ಭೇಟಿ ಮಾಡಿಸೋದಾಗಿರ್ಬೋದು, ಅವ್ರು ಯಾವ ರೀತಿ ಬದಲಾವಣೆಯನ್ನು ಹೊಂದಿದ್ದಾರೆ ಈ ಕ್ಷೇತ್ರದಲ್ಲಿ ಅನ್ನೋದನ್ನ ಕುರಿತು ತಮಗೆ ಪರಿಚಯ ಮಾಡಿಸಿದ್ರ?
ಹಾಂ ಸರ್, ನಾ ಈ ಒಂದು ಟ್ರೈನಿಂಗ್ಗೆ ಬರಬೇಕಾದ್ರೆ ಕಾರಣ ಇದೇ ಸ್ವಾಮಿ ವಿವೇಕಾನಂದ ತರಬೇತಿಯಿಂದ ಮೊಬೈಲ್ ರಿಪೇರಿ ತರಬೇತಿನ ಪಡ್ಕೊಂಡು ಸ್ವ ಉದ್ಯೋಗನ ಮಾಡ್ತಾಯಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅವರು ನಮ್ಮ ಬ್ರದರ್ ಏನೋ ಸರ್, ಎಡೆಯಲ್ಲ ಮಹಾದೇವ ಸ್ವಾಮಿ ಅಂತ, ಅವರು ಕೂಡ ಹೇಳಿದರು, ಹೋಗು ತುಂಬ ಯೂಸ್ ಆಗುತ್ತೆ, ನಾನು ಕೂಡ ಅಲ್ಲೇ ಟ್ರೈನ್ ಅಪ್ ಮಾಡ್ಕೊಂಡು ಸ್ವಂತ ಉದ್ಯೋಗನ ಮಾಡ್ತಾಯಿದ್ದೀನಿ, ತುಂಬ ಯೂಸ್ ಆಗುತ್ತೆ, ಹೋಗಪ್ಪ ನೀನು ಒಂದಿದ್ದಕ್ಕೆ.
ಹ್ಮ್ ಹ್ಮ್ ಹ್ಮ್
ಅವರ ಒಂದು ಸಲಹೆ ಮೇರೆಗೂ ಕೂಡ ನಾವು ಈ ಮೊಬೈಲ್ ತರಬೇತಿಗೆ ಬಂದ್ವಿ ಸರ್.
ಹ್ಮ್ ಹ್ಮ್ ಹ್ಮ್
ಆ ಮೊಬೈಲ್ ತರಬೇತಿ ಪಡ್ಕೊಂಡು ಯಾರ್ಯಾರು ಸ್ವಂತ ಉದ್ಯೋಗ ಆಲ್ರೆಡಿ ಮಾಡ್ತಾಯಿದ್ದಾರೆ, ಅವ್ರ ಹತ್ರ ಎಲ್ಲೆಲ್ಲಿ ಶಾಪ್ ಮಾಡಿದ್ದಾರೆ ಅವ್ರ ಹತ್ರ ಎಲ್ಲ ಸಂಸ್ಥೆ ಕಡೆಯಿಂದ ವಿಸಿಟಿಂಗ್ ಮಾಡಿಸಿದ್ರು ಸರ್.
ಹ್ಮ್
ಹೋಗಿದ್ವಿ, ತುಂಬ ಒಳ್ಳೆಯ ಒಪಿನಿಯನನ್ನು ಅವರುಗಳು ಕೂಡ ನಮಗೆ ತಿಳಿಸ್ಕೊಟ್ರು.
ಹಾಗಿದ್ರೆ ತಾವು ಒಂದು ತಿಂಗಳ ಈ ತರಬೇತಿಯನ್ನು ಪಡ್ಕೊಂಡ ನಂತರ ತಮ್ಮ ಒಂದು ವೃತ್ತಿಪರ ಕೌಶಲ್ಯ ಅನ್ನೋದು ಯಾವ ರೀತಿ ಈ ಕ್ಷೇತ್ರದಲ್ಲಿ ಅಭಿವೃದ್ಧಿಯನ್ನು ಹೊಂದಿತ್ತು? ಆ ಒಂದು ತಿಂಗಳ ತರಬೇತಿಯ ಹಿಂದಿನ ಜೀವನಕ್ಕೂ ತರಬೇತಿಯ ನಂತರ ಎಷ್ಟೆಲ್ಲ ಬದಲಾವಣೆ ಆಗಿತ್ತು ತಮ್ಮಲ್ಲಿ?
ತುಂಬ ಬದಲಾವಣೆ ಆಗುತ್ತೆ ಸರ್.
ಹ್ಮ್
ತುಂಬ ಅಂದರೆ ತುಂಬ ಬದಲಾವಣೆ ಆಗೈತೆ. ವೈಯಕ್ತಿಕವಾಗಿ ಹೇಳೋದಾದರೆ ಏನಪ್ಪ ಅಂತಂದರೆ, ಸ್ವಂತ ಉದ್ಯೋಗನ ಪ್ರಾರಂಭ ಮಾಡಬೇಕು ಅಂತಂದಾಗ ಆಸೆಗಳು ಇರುತ್ತೆ. ಆ ಆಸೆಗೆ ಬೆನ್ನೆಲುಬಾಗಿ ನಿಂತ್ಕೋಬೇಕು.
ಹೌದು. ಹ್ಮ್
ಬೆನ್ನೆಲುಬಾಗಿ ನಿಂತ್ಕೊಂಡ್ರೆ ಏನಾದರೂ ಮಾಡಬಹುದು ಅನ್ನುವಂತಹ ಛಲ ಬರುತ್ತೆ, ಹಠ ಬರುತ್ತೆ. ಆ ಒಂದು ಛಲ ಹಠ ನನಗೆ ಈ ಸಂಸ್ಥೆ ಕಡೆಯಿಂದ ತುಂಬ ಪೂರಕವಾಗಿ ಸಿಕ್ಕಿದೆ.
ಹ್ಮ್
ಹಾಗಾಗಿ ನಾನು ಮಾಡಲೇಬೇಕು ಅಂತ ಮೊಬೈಲ್ ರಿಪೇರಿದು ಮೊಬೈಲ್ ಅಂಗಡಿ ಮಾಡಲೇಬೇಕು ಅಂತ ಸರ್ ಕಡೆಯಿಂದ ಮಾಹಿತಿ ಎಲ್ಲ ತಗೊಂಡ್ಮೇಲೆ ಹೇಗೆ ಹೇಗೆ ಮಾಡ್ಬೋದು ಸರ್, ಏನೇನು ವೆಚ್ಚ ಆಗುತ್ತೆ, ಏನೇನು ಸಮಸ್ಯೆಗಳನ್ನ ಎದುರಿಸ್ಬೋದು ಮಾಡಿದ್ರೆ ಅಂತೆಲ್ಲ ಮಾಹಿತಿ ತಗೊಂಡಿದ್ದಕ್ಕೆ ಏನಿಲ್ಲ ಕಣಪ್ಪ, ಆರಾಮಾಗಿ ಮಾಡ್ಬೋದು.
ಹ್ಮ್ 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 ಹ್ಮ್
ನಿನ್ನ ಅಂಗಡಿ ಐತಲ್ಲ, ಆಲ್ರೆಡಿ ಅಂಗಡಿ ಅಂಗಡಿ ಇದೆಯಲ್ಲ, ಅದೇ ಅಂಗಡಿಗೆ ನೀನು ಊರಲ್ಲೇ ಅಟ್ಯಾಚ್ ಮಾಡ್ಕೊಂಡು ಜನಗಳ ಸಂಪರ್ಕನ ಇಟ್ಕೊಂಡು ಸಂಪೂರ್ಣವಾಗಿ ನೀನು ಅದಕ್ಕೆ ತೊಡಗ್ಕೊಂಡ್ರೆ ಮುಂದೆ ನಿನಗೆ ಅದೇ ಜೀವನ ರೂಪಿಸ್ಕೊಳ್ಳುತ್ತೆ.
ಹೌದು, ಊರಲ್ಲೇ ಹ್ಮ್ ಹ್ಮ್ ಹ್ಮ್
ಹಾಗಾಗಿ ನೀನು ಮಾಡಪ್ಪ, ಒಳ್ಳೇದಾಗುತ್ತೆ ಅಂತ ಹೇಳಿದ್ರು ಸರ್. ಆ ನಿಟ್ಟಿನಲ್ಲಿ ನಾನು ಆಲ್ರೆಡಿ ಕೆಲವೊಂದು ಮೊಬೈಲ್ ಮೆಟೀರಿಯಲ್ಸ್ಗಳನ್ನ ತಂದು ಮಡಿಕೊಂಡಿದ್ದೀನಿ ಸರ್. ಅಂಗಡೀಲಿ ಐತೆ, ಓಪನ್ ಮಾಡಬೇಕು ಅಷ್ಟೇ.
ಹ್ಮ್ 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 ಹ್ಮ್. ಈಗ ಪ್ರಸ್ತುತ ತಾವು ಒಂದು ಈ ಮೊಬೈಲ್ ರಿಪೇರಿ ಕ್ಷೇತ್ರದಲ್ಲಿ ಒಂದು ತಮ್ಮದೇ ಆದಂಥ ಒಂದು ಕೌಶಲ್ಯವನ್ನು ಈ ತರಬೇತಿ ಮುಖಾಂತರ ಹೆಚ್ಚಿಸ್ಕೊಂಡಿದ್ದೀರಾ. ಇದರ ಹಿಂದೆನೂ ಕೂಡ ತಮ್ಮ ಆಸಕ್ತಿ ಇದೇ ಆಗಿತ್ತು, ಮೊಬೈಲ್ ಅಂಗಡಿ ತೆರೀಬೇಕು, ಮೊಬೈಲ್ ರಿಪೇರಿ ಅನ್ನೋದನ್ನು ಒಂದು ಸ್ವಉದ್ಯೋಗವನ್ನು ನಾನು ಆರಿಸ್ಕೋಬೇಕು ಅನ್ನೋದಾಗಿತ್ತು. ಈಗ ಪ್ರಸ್ತುತ ತಮ್ಮ ಆಸೆಯಂತೆ ಈ ತರಬೇತಿಯನ್ನು ನಮ್ಮ ವಿವೇಕ ಗ್ರಾಮೀಣ ಜೀವನದ ಕೇಂದ್ರದ ಮುಖಾಂತರ ಒಂದು ಅನುಕೂಲಕರವಾದ ಒಂದು ವ್ಯವಸ್ಥೆ ಮುಖಾಂತರ ತರಬೇತಿಯನ್ನು ಪಡ್ಕೊಂಡಿದ್ದೀರಾ. ಪ್ರಸ್ತುತ ಈ ಸ್ವಉದ್ಯೋಗವನ್ನು ಮಾಡೋ ನಿಟ್ಟಲ್ಲಿ ಮೊಬೈಲ್ ಅಂಗಡಿನ ತೆರೆಯೋ ನಿಟ್ಟಿನಲ್ಲಿ ಏನೆಲ್ಲ ತಯಾರಿಗಳನ್ನ ನಡ್ಸ್ಕೋತಾ ಇದ್ದೀರಾ?
ಸರ್, ಆಲ್ರೆಡಿ ಒಂದು ತಿಂಗಳ ಹಿಂದೆಯೇ ನಾನು ಅಂಗಡಿ ಓಪನ್ ಮಾಡಬೇಕಿತ್ತು.
ಹ್ಮ್
ಸರ್ ಕಡೆಯಿಂದ ಮಾಹಿತಿ ಸಿಕ್ಕಿತ್ತು. ನಮ್ಮ ಕಡೆಯಿಂದ ನಿಮಗೆ ಸಾಲದ ಅವಶ್ಯಕತೆ ಏನಾದರೂ ಇದ್ದರೆ ಹೇಳಿ ತಿಳಿಸ್ಕೊಡಿ.
ಹ್ಮ್ ಹ್ಮ್
ಆ ನಿಟ್ಟಿನಲ್ಲಿ ನಿಮಗೆ ಅವಶ್ಯಕತೆ ಇದೆ ಅಂತಂದರೆ ಸಂಸ್ಥೆ ಕಡೆಯಿಂದ ಐವತ್ತು ಸಾವಿರ ರೂಪಾಯಿ ಲೋನ್ ಕೊಡ್ತೀವಿ. ಯಾವುದೇ ರೀತಿಯ ಬಡ್ಡಿ ಇರೋದಿಲ್ಲ, ಬಡ್ಡಿ ರಹಿತ ಸಾಲ.
ಹ್ಮ್
ನಿಮಗೆ ತಿಂಗಳೇ ತಿಂಗಳೇ ಒಂದು ಒಂದು ತಿಂಗಳಿಗೆ ಎಷ್ಟು ಅಂತ ಅಮೌಂಟ್ ಬೀಳುತ್ತೆ ಅದನ್ನು ಹತ್ತು ಅಥವಾ ಹನ್ನೊಂದು ತಿಂಗಳಲ್ಲಿ ಕಟ್ಕೊಂಡು ಹೋಗ್ಬೇಕಾಗುತ್ತೆ.
ಹ್ಮ್
ಹಾಗಾಗಿ ನೀವು ನಿಮ್ಮ ಕಡೆಯಿಂದ ಎಷ್ಟಾಗುತ್ತೆ ಅಷ್ಟು ಇನ್ವೆಸ್ಟ್ ಮಾಡಿ, ಮಿಕ್ಕಿದ್ದನ್ನು ನಾವು ಕೊಡ್ತೀವಿ ಅಂತ ಹೇಳಿದರು.
ಹ್ಮ್
ಆ ನಿಟ್ಟಿನಲ್ಲಿ ಸರ್ ನಾನು ಮೊಬೈಲ್ ಸಂಬಂಧಪಟ್ಟಂಥ ಪಾರ್ಟ್ಸ್ಗಳೇನೇನೈತೆ ಅದನ್ನು ಮಿನಿಮಮ್ ಒಂದು ಹತ್ತರಿಂದ ಹನ್ನೆರಡು ಸಾವಿರ ರೂಪಾಯಿ ವೆಚ್ಚದಂತಹ ಪದಾರ್ಥಗಳನ್ನ ತಂದು ಅಂಗಡೀಲಿ ಮಡ್ಕೊಂಡಿದ್ದೀನಿ ಸರ್.
ಹ್ಮ್ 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 ಹ್ಮ್
ಈ ಸಂಸ್ಥೆ ಕಡೆಯಿಂದ ಏನು ಅಮೌಂಟ್ ಕೊಡ್ತಾರೆ, ಕೊಟ್ಟಂತಹ ಅಮೌಂಟನ್ನು ಏನೇನು ನಮಗೆ ಮೆಟೀರಿಯಲ್ಸ್ ಬೇಕು ಅದನ್ನು ತಗೊಂಡು ಬಂದು ಅದಾದಮೇಲೆ ಅಂಗಡಿ ಓಪನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ ಸರ್.
ಹ್ಮ್ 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 ಅಂದರೆ ತಮಗೆ ರಿಯಾಯಿತಿ ದರದಲ್ಲಿ ತರಬೇತಿಯನ್ನು ಕೊಡಿಸೋದ್ರ ಜೊತೆಗೆ ತಮ್ಮ ಒಂದು ಸ್ವಉದ್ಯೋಗವನ್ನು ಮಾಡಲಿಕ್ಕೆ ಸಾಲ ಸೌಲಭ್ಯ ಕೂಡ ಸಿಗ್ತಾ ಇದೆ.
ಹೌದು ಸರ್.
ಹ್ಮ್ ಹ್ಮ್ ಇದೆಷ್ಟು ಅನುಕೂಲ ಆಗಿದೆ ತರಬೇತಿ ಜೊತೆಗೆ ಸಾಲ ಸೌಲಭ್ಯ ಸಿಗ್ತಾ ಇರೋದು?
ಸರ್, ತರಬೇತಿ ಕೊಡೋದೇನೆ ತುಂಬ ಒಂದು ಸವಾಲಿನ ಕೆಲಸ.
ಹ್ಮ್
ಅದ್ರ ಜೊತೆಗೆ ಆ ತರಬೇತಿ ಪಡ್ಕೊಂಡು ಆ ತರಬೇತಿ ಕೊಟ್ಟಿರೋದಂತಹ ಸಂಸ್ಥೆನೇ ಅವರು ಒಂದು ತರಬೇತಿ ಪಡ್ಕೊಂಡು ಅವ್ರ ಜೀವನನ ಹಾಳು ಮಾಡ್ಕೋಬಾರ್ದು, ಅದು ಆ ಒಂದು ತಿಂಗಳು ಅದು ವ್ಯರ್ಥ ಆಗಬಾರ್ದು, ಅವರು ಆ ಆ ಒಂದು ತರಬೇತಿನ ಅವರ ಲೈಫಲ್ಲಿ ಅಳವಡಿಸ್ಕೋಬೇಕು ಅಂತ ಅವರಿಗೆ ಮತ್ತೆ ಸಾಲ ಸೌಲಭ್ಯನ ಮಾಡುವಂತಹ ಕಾರ್ಯನ ಸಂಸ್ಥೆ ಕಡೆಯಿಂದ ಮಾಡ್ತಾಯಿದ್ದಾರೆ.
ಹೌದು.
ಅದಕ್ಕೆ ತುಂಬ ಹೃದಯ ಧನ್ಯವಾದಗಳನ್ನ ಸಂಸ್ಥೆಗೆ ಅರ್ಪಿಸಬೇಕಾಗುತ್ತೆ.
ಹಾಗಾದರೆ ಈ ತರಬೇತಿಯನ್ನು ಪಡ್ಕೊಂಡು ಬಂದ ನಂತರ ತಮ್ಮ ಕುಟುಂಬದವರ ಪ್ರತಿಕ್ರಿಯೆ ಹೇಗಿತ್ತು? ಈಗ ಪ್ರಸ್ತುತ ತಾವು ಒಂದು ಸ್ವಉದ್ಯೋಗನ ಈ ಮೊಬೈಲ್ ರಿಪೇರಿ ಮಾಡೋ ನಿಟ್ಟಿನಲ್ಲಿ ಒಂದು ಅಂಗಡಿಯನ್ನು ತೆರಲಿಕ್ಕೆ ಸಿದ್ಧ ಮಾಡ್ಕೊಳ್ತಿರೋದು, ಇದಕ್ಕೆಲ್ಲ ಕುಟುಂಬದವರ ಸಹಕಾರ ಹೇಗಿದೆ? ಅವರೆಷ್ಟು ಖುಷಿ ಪಡ್ತಾ ಇದ್ದಾರೆ ಇದನ್ನು ನೋಡಿ?
ತುಂಬ ಖುಷಿ ಪಡ್ತಾ ಇದ್ದಾರೆ ಸರ್. ಆಲ್ರೆಡಿ ಮನೆಯಲ್ಲಿ ಏನಾದ್ರು ಮೊಬೈಲ್ ಸಮಸ್ಯೆಗಳು, ಸಣ್ಣ ಪುಟ್ಟ ಮೊಬೈಲ್ ಸಮಸ್ಯೆಗಳಾದರೆ, ಅಣ್ಣ ನೀನು ಟ್ರೈನಿಂಗ್ ಮುಗಿಸ್ಕೊ ಬಂದಿದೆಯಲ್ಲ, ನೋಡು ನೀನೇನೆ ರಿಪೇರಿ ಮಾಡಿಕೊಡು, ನೀನೇನೆ ಬೇರೆಯವ್ರಿಗೆ ಯಾಕೆ ಕೊಡಬೇಕು, ನೀನೇ ಮಾಡಿಕೊಡು ಅಂತ ಮನೆಯಲ್ಲಿ ತುಂಬ ಸಪೋರ್ಟಿವ್ ಆಗಿ ನಡ್ಕೋತಾ ಇದ್ದಾರೆ ಸರ್.
ಹ್ಞೂ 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 ಹ್ಞೂ
ಆದರೆ ಕಾರಣಾಂತರಗಳಿಂದ ನಮಗೆ ರಿಪೇರಿ ಮಾಡಲಿಕ್ಕೆ ಮೆಟೀರಿಯಲ್ಸ್ ಇಲ್ಲದೆ ಇರೋದ್ರಿಂದ ಅದನ್ನು ಇನ್ನೂ ಕಾರ್ಯರೂಪಕ್ಕೆ ತಂದ್ಕೊಂಡಿಲ್ಲ.
ಹ್ಞೂ ಹ್ಞೂ
ನೆಕ್ಸ್ಟ್ ಟೈಮ್ ಇನ್ನೇನು ಇನ್ನು ಒನ್ ಮಂತ್ ಒಳಗಡೆ ಅದನ್ನು ಅಂಗಡಿ ಓಪನ್ ಮಾಡಿ ಜೀವನ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ ಸರ್.
ಈಗ ತಾವು ಪದವಿ ಶಿಕ್ಷಣವನ್ನು ಅರ್ಧಕ್ಕೆ ನಿಲ್ಲಿಸಿ ಒಂದು ಫೈನಾನ್ಸ್ನಲ್ಲಿ ತಾವು ಒಂದು ಕೆಲಸವನ್ನು ನಿರ್ವಹಿಸ್ತಾ ಇದ್ರಿ. ತದನಂತರ ಒಂದು ಬಟ್ಟೆ ಅಂಗಡಿಯನ್ನು ಹಾಕಿ ಅಲ್ಲೂ ಕೂಡ ತಮ್ಮ ಒಂದು ಕೌಶಲ್ಯ ಕೊರತೆಯಿಂದ ಅಥವಾ ಮನೆಯ ಅನಿವಾರ್ಯ ಕಾರಣಗಳಿಂದ ಅಲ್ಲೂ ಕೂಡ ಒಂದಷ್ಟು ನಷ್ಟವನ್ನು ಅನುಭವಿಸಿದ್ರಿ. ಪ್ರಸ್ತುತ ಈ ತರಬೇತಿಯನ್ನು ಪಡ್ಕೊಂಡಿರೋದು ತಮ್ಮ ಒಂದು ಭವಿಷ್ಯವನ್ನು ರೂಪಿಸ್ಕೊಳ್ಳೋ ನಿಟ್ಟಿನಲ್ಲಿ ತಮ್ಮಲ್ಲಿ ಎಷ್ಟು ಒಂದು ಹುರುಪನ್ನು ತಂದಿದೆ?
ಈ ಒಂದು ತರಬೇತಿ ತುಂಬ ನನ್ನ ಜೀವನದಲ್ಲಿ ತುಂಬ ಅನುಕೂಲವಾದಂತಹ ತರಬೇತಿ ಸರ್.
ಹ್ಞೂ
ಯಾಕಂತಂದರೆ ನನ್ನ ಕನಸೇ ಇದ್ದಿದ್ದೇನೆ ಮೊಬೈಲ್ ಅಂಗಡಿ ಮಾಡಬೇಕು, ಮೊಬೈಲ್ ರಿಪೇರಿ ಕಲ್ತ್ಕೋಬೇಕು ಅಂತ.
ಹ್ಞೂ
ಹಾಗಾಗಿ ನಾನಿದನ್ನು ತುಂಬ ವೈಯಕ್ತಿಕವಾಗಿ ಹಠವಾಗಿ ತಗೊಂಡಿದ್ದೀನಿ ಸರ್.
ಹಾಂ
ಅಂಗಡಿ ಮಾಡಲೇಬೇಕು, ಕಲ್ತ್ಕೊಂಡಿರೋಂತಹ ಒಂದು ತಿಂಗಳು ಸಂಸ್ಥೆ ಕಡೆಯಿಂದ ಕೊಟ್ಟಿರೋಂಥ ತರಬೇತಿಗೆ ನಾನು ಅದನ್ನು ಬೆಲೆ ಕೊಡಬೇಕು ಅಂತಂದರೆ ನಾನು ಅಂಗಡಿ ಮಾಡಲೇಬೇಕು, ಬದುಕಲೇಬೇಕು, ಆ ಮೊಬೈಲ್ ರಿಪೇರಿನ ಕಂಟಿನ್ಯೂ ಮಾಡಲೇಬೇಕು ಸರ್.
ಹ್ಞೂ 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 ಹ್ಞೂ
ಯಾಕಂದರೆ ಸಂಸ್ಥೆ ನಮಗೆ ಒಂದು ತಿಂಗಳು ಊಟ ತಿಂಡಿ ವಸತಿ ಕೊಟ್ಟು ತುಂಬ ಯೂಸ್ಫುಲ್ ಆಗುವಂತಹ ಮಾಹಿತಿಗಳನ್ನ, ಮೊಬೈಲ್ ರಿಪೇರಿ ಮಾಹಿತಿಗಳನ್ನ ಒಂದು ಮಂತು ಕೊಟ್ಟಿದೆ.
ಹ್ಞೂ
ಅದನ್ನು ಯಾವುದೇ ಕಾರಣಕ್ಕೂ ಕೂಡ ಹಿಂಜರಿದೇನೆ ಅಂಗಡಿ ಮಾಡಿ ಅದನ್ನು ಕಲ್ತ್ಕೊಂಡು ಹೋಗ್ಬೇಕು ಅನ್ನೋದು, ಅಂಗಡಿ ಮಾಡಬೇಕು ದೊಡ್ಡದಾಗಿ ಅನ್ನೋದು ನಮ್ಮ ಆಸೆ ಸರ್.
ಹ್ಞೂ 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 ಈಗ ಪ್ರಸ್ತುತ ದಿನಗಳಲ್ಲಿ ನೋಡ್ತು ಅಂದರೆ ಎಷ್ಟೇ ಒಂದು ಶಿಕ್ಷಣವನ್ನು ಪಡೆದಿದ್ರು ಒಂದು ಸೂಕ್ತವಾದ ಉದ್ಯೋಗವನ್ನು ಆರಿಸ್ಕೊಳ್ಳೋ ನಿಟ್ಟಿನಲ್ಲಿ ಯುವ ಪೀಳಿಗೆ ಎಲ್ಲೋ ಎಡವುತ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ನೋಡ್ತು ಅಂದರೆ ನಮ್ಮ ಒಂದು ಕೌಶಲ್ಯ ಆಧಾರಿತ ಒಂದು ತರಬೇತಿಯನ್ನು ಪಡ್ಕೊಂಡು ಈ ರೀತಿ ಒಂದು ಸ್ವಉದ್ಯೋಗ ಮಾಡೋದು ಎಷ್ಟೋ ಉತ್ತಮ ಅಂತ ಅನಿಸುತ್ತೆ. ಆ ನಿಟ್ಟಿನಲ್ಲಿ ನೋಡ್ತಾ ಅಂದರೆ ಈ ರೀತಿಯ ಶಿಕ್ಷಣವನ್ನು ಮುಗಿಸಿ ಸ್ವಉದ್ಯೋಗವನ್ನು ಮಾಡೋ ನಿಟ್ಟಿನಲ್ಲಿ ಆಗಿರ್ಬೋದು ಅಥವಾ ಯಾವುದೇ ರೀತಿಯ ಕೆಲಸವನ್ನು ಸಿಗದೇ ಇರೋ ನಿಟ್ಟಿನಲ್ಲಿ ಇನ್ನೂ ಸಮಸ್ಯೆಯನ್ನು ಅಥವಾ ನಿರುದ್ಯೋಗವನ್ನು ಎದುರಿಸ್ತಾರಂಥ ಯುವ ಪೀಳಿಗೆಗೆ ತಮ್ಮ ಒಂದು ಅನುಭವದ ಪ್ರಕಾರ ಏನು ಸಲಹೆ ಕೊಡೋಕ್ಕೆ ಇಷ್ಟಪಡ್ತೀರಾ?
ನಿಜ ಹೇಳ್ಬೇಕಂದ್ರೆ ಸರ್, ಇತ್ತೀಚಿನ ದಿನಗಳಲ್ಲಿ ನಿರುದ್ಯೋಗ ವಿದ್ಯಾರ್ಥಿಗಳ ಸಂಖ್ಯೆ ತುಂಬ ಜಾಸ್ತಿ ಆಗ್ತಾ ಇದೆ.
ಹ್ಞೂ
ಈ ಒಂದು ಸಂಸ್ಥೆಗೆ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ಬೇಕು. ಯಾಕಂತಂದರೆ ಎಷ್ಟೋ ನಿರುದ್ಯೋಗ ವಿದ್ಯಾರ್ಥಿಗಳಿಗೆ ಸಂಸ್ಥೆ ಕಡೆಯಿಂದ ಮೊಬೈಲ್ ರಿಪೇರಿ ತರಬೇತಿ, ಎಲೆಕ್ಟ್ರಿಷಿಯನ್ ತರಬೇತಿ, ಸ್ಪೋಕನ್ ಇಂಗ್ಲೀಷ್ ತರಬೇತಿ ಮತ್ತು ಬ್ಯೂಟಿಷಿಯನ್ ಸಂಬಂಧಪಟ್ಟಿದ್ದ ತರಬೇತಿ ಮತ್ತಿತರ ತರಬೇತಿಗಳನ್ನ ಕೊಟ್ಟು ಎಷ್ಟೋ ಜನ ನಿರುದ್ಯೋಗ ವಿದ್ಯಾರ್ಥಿಗಳಿಗೆ ಸಂಸ್ಥೆ ತುಂಬ ಸಹಾಯವನ್ನು ಮಾಡ್ತಾಯಿದೆ.
ಹ್ಞೂ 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 ಹೌದು.
ಹಾಗಾಗಿ ಸಂಸ್ಥೆ ಮತ್ತು ಸಂಸ್ಥೆಯ ಸಿಬ್ಬಂದಿ ವರ್ಗದವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ನನ್ನ ಕಡೆಯಿಂದ ಅರ್ಪಿಸ್ತಾ ಇದ್ದೀನಿ ಸರ್.
ಹ್ಞೂ
ಮತ್ತು ತಾವುಗಳು ಸುಮ್ಮನೆ ಟೈಮ್ನ ದುಂದುವೆಚ್ಚ ಮಾಡೋ ಬದಲು ಇಂತಹ ಸಂಸ್ಥೆ ಕಡೆಯಿಂದ ಕೊಡ್ತಾ ಇರುವಂತಹ ತರಬೇತಿಗಳನ್ನ ಪಡ್ಕೊಂಡು ತಮ್ಮ ಜೀವನವನ್ನು ರೂಪಿಸ್ಕೊಳ್ಬೇಕು.
ಹ್ಞೂ ಸಿಗೋದು. ಹ್ಞೂ ಹ್ಞೂ ಹ್ಞೂ
ಆದಷ್ಟು ವಿದ್ಯಾರ್ಥಿಗಳು ಈ ಒಂದು ತರಬೇತಿನ ಪಡ್ಕೋಬೇಕು ಅನ್ನೋದು ನಮ್ಮ ಒಂದು ಕೋರಿಕೆ ಸರ್.
ಹೌದು. ಹ್ಞೂ ಅದೇ ಕೇವಲ ಯಾವ್ದಾದ್ರು ಒಂದು ಸಂಬಳಕ್ಕೆ ಇನ್ನೊಬ್ಬರ ಹತ್ರ ಹೋಗಿ ಕೆಲಸ ಮಾಡೋದು ಬದಲು ಈ ಥರ ಒಂದು ಕೌಶಲ್ಯಾಧಾರಿತ ತರಬೇತಿಯನ್ನು ಪಡ್ಕೊಂಡ್ರೆ ನಾವೇ ಕೂಡ ಮಾಲೀಕರಾಗಿ ಒಂದು ಸ್ವಉದ್ಯೋಗನ ಮಾಡ್ಬೋದು.
ಹೌದು ಸರ್.
ಈ ನಿಟ್ಟಿನಲ್ಲಿ ಪ್ರಸ್ತುತ ತಾವೊಬ್ಬ ಮಾಲೀಕರಾಗಿ ಮುಂದಿನ ಭವಿಷ್ಯದ ದಿನಗಳಲ್ಲಿ ಒಂದು ಸ್ವಉದ್ಯೋಗನ ಮಾಡೋ ನಿಟ್ಟಿನಲ್ಲಿ ತಮಗೆ ಎಷ್ಟು ಖುಷಿ ಇದೆ?
ತುಂಬ ಖುಷಿ ಇದೆ ಸರ್.
ಹ್ಮ್
ನಾವುಗಳು ಬೇರೆ ಯಾರೋ ಒಬ್ಬರು ಓನರ್ ಕೆಳಗಡೆ ಕೆಲಸ ಮಾಡಿದ್ರೆ ಅವರಿಗೆ ಎಲ್ಲ ರೀತಿಯಾದಂತಹ ಲೆಕ್ಕಾಚಾರಗಳನ್ನ ಕೊಡಬೇಕು.
ಹ್ಮ್
ಒಂದು ರಜೆ ಕೇಳಬೇಕು ಅಂತಂದರೆ ಅವ್ರ ಹತ್ರ ಅಡ್ವಾನ್ಸಾಗಿ ರಿಕ್ವೆಸ್ಟ್ ಮಾಡ್ಕೋಬೇಕು. ಅವ್ರು ಕೊಡ್ತಾರೆ ಅಂತಲೂ ಗೊತ್ತಿಲ್ಲ, ಕೊಡಲ್ಲ ಅಂತಲೂ ಗೊತ್ತಿಲ್ಲ.
ಹ್ಮ್ ಹ್ಮ್ ಹ್ಮ್
ಮತ್ತು ಟೈಮಿಂಗ್ಸ್ ಫಾಲೋ ಮಾಡಬೇಕು. ಸ್ವಉದ್ಯೋಗನ ಪ್ರಾರಂಭ ಮಾಡೋದ್ರಿಂದ ನಾವು ಯಾವುದೇ ರೀತಿಯಾದಂತಹ ಸಮಸ್ಯೆಗಳಿಗೆ ಸಿಲ್ಕೊಳ್ಳೋದಿಲ್ಲ.
ಹ್ಮ್ ಹೌದು.
ನಾವು ಸ್ವಂತ ಉದ್ಯೋಗನ ಮಾಡೋದ್ರಿಂದ ಒಂದು ವೈಯಕ್ತಿಕವಾಗಿ ಜೀವನನ ಎಂಜಾಯ್ ಮಾಡ್ಬೋದು.
ಹ್ಮ್
ಹಾಗಾಗಿ ಸ್ವಂತ ಉದ್ಯೋಗನ ಮಾಡೋದ್ರಿಂದ ನಮ್ಮ ಲೈಫು ತುಂಬ ಚೆನ್ನಾಗಿರುತ್ತೆ.
ಹ್ಮ್
ಸ್ವಂತ ಉದ್ಯೋಗನ ಗೌರವಿಸ್ಬೇಕು, ಬೆಳೆಸ್ಕೊಂಡು ಹೋಗ್ಬೇಕು. ಹಾಗಾಗಿ ನಮ್ಮ ಲೈಫು ಚೆನ್ನಾಗಿರುತ್ತೆ ಸರ್.
ಹ್ಮ್ ಹ್ಮ್ ಬಹಳ ಉತ್ತಮವಾದ ಸಲಹೆಯನ್ನೇ ಯುವ ಪೀಳಿಗೆಗೆ ತಾವು ನೀಡಿದ್ದೀರಾ. ಸಾಕಷ್ಟು ವಿಚಾರಗಳನ್ನು ಅವಿನಾಶ್ ಅವರೇ ತಮ್ಮ ಒಂದು ವೈಯಕ್ತಿಕ ಜೀವನದ ಕುರಿತು ಮತ್ತು ಈ ಮೊಬೈಲ್ ರಿಪೇರಿ ತರಬೇತಿಯನ್ನು ಪಡ್ಕೊಂಡು ತಮ್ಮ ಒಂದು ವೃತ್ತಿಪರ ಕೌಶಲ್ಯವನ್ನು ಯಾವ ರೀತಿ ಹೆಚ್ಚಿದೆ ಅನ್ನೋದ್ರ ಕುರಿತು ಬಹಳಷ್ಟು ಮಾಹಿತಿಯನ್ನು ಹಂಚ್ಕೊಳ್ತಾ ಬಂದ್ರಿ. ಈಗ ಕಾರ್ಯಕ್ರಮದ ಕೊನೆಯದಾಗಿ ತಮ್ಮ ಮಾತುಗಳನ್ನು ಕೇಳ್ತಾರಂತ ನಮ್ಮ Janadhwani ಕೇಳುಗರಿಗಾಗಿರ್ಬೋದು ಅಥವಾ ತಾಲೂಕಿನ ಜನತೆಗೆ ಏನು ಕಿವಿ ಮಾತು ಹೇಳೋಕೆ ಇಷ್ಟಪಡ್ತೀರಾ?
ಇತ್ತೀಚಿನ ದಿನಗಳಲ್ಲಿ ನಿರುದ್ಯೋಗಗಳು ಜಾಸ್ತಿ ಆಗಿರೋದ್ರಿಂದ ದಯವಿಟ್ಟು ಈ ಒಂದು ಸ್ವಾಮಿ ವಿವೇಕಾನಂದ ಸಂಸ್ಥೆ ಕಡೆಯಿಂದ ಸಿಗುವಂತಹ ತರಬೇತಿನ ಪಡ್ಕೊಂಡು ವಿದ್ಯಾರ್ಥಿಗಳು ತಮ್ಮ ಜೀವನವನ್ನು ರೂಪಿಸ್ಕೊಳ್ಬೇಕು.
ಹ್ಮ್
ಹಲವಾರು ರೀತಿಯ ತರಬೇತಿಗಳು ಸಂಸ್ಥೆ ಕಡೆಯಿಂದ ಸಿಗ್ತಾ ಇದೆ. ಈ ಒಂದು ನಿಟ್ಟಿನಲ್ಲಿ ಪೋಷಕರು ಅಥವಾ ಸ್ನೇಹಿತರು, ಅಣ್ಣ ತಮ್ಮಂದಿರು ಸಂಸ್ಥೆ ಕಡೆಯಂತಹ ಸಿಗ್ತಿರುವಂತಹ ತರಬೇತಿಗಳನ್ನ ಪಡ್ಕೊಂಡು ತಮ್ಮ ಜೀವನವನ್ನು ನಿರೂಪಿಸ್ಕೋಬೇಕು. ಉತ್ತಮವಾದ ರೀತಿಯಲ್ಲಿ ಸಮಾಜಕ್ಕೆ ಮಾದರಿ ಆಗಬೇಕು. ಹಾಗಾಗಿ ಒಂದು ತರಬೇತಿಗಳನ್ನು ಯೂಸ್ ಮಾಡಿಕೊಂಡು ಒಳ್ಳೆಯ ರೀತಿಯಲ್ಲಿ ತಮ್ಮ ಸ್ವಂತ ಉದ್ಯೋಗವನ್ನು ಪ್ರಾರಂಭ ಮಾಡಿ ಅಂತ ಈ ಒಂದು ಸಂಸ್ಥೆ ಕಡೆಯಿಂದ ಕೇಳ್ಕೊತಾ ಇದ್ದೀವಿ.
ಬಹಳ ಸಂತೋಷ ಅವಿನಾಶ್ ಅವರೇ, ಇಷ್ಟೊತ್ತು ನಮ್ಮ ಯುವಚೇತನ ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಿ ಪ್ರಸ್ತುತ ನಮ್ಮ ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ ಅಂಗಸಂಸ್ಥೆಯಾದ ವಿವೇಕ ಗ್ರಾಮೀಣ ಜೀವನಾಧಾರ ಕೇಂದ್ರ ಕೆಂಚನಹಳ್ಳಿಯಲ್ಲಿ ತಾವು ಒಂದು ಮೊಬೈಲ್ ರಿಪೇರಿ ವೃತ್ತಿಪರ ಕೌಶಲ್ಯ ತರಬೇತಿಯನ್ನು ಪಡ್ಕೊಂಡು ತಾವು ಒಂದು ಸ್ವಉದ್ಯೋಗ ಮಾಡೋ ನಿಟ್ಟಿನಲ್ಲಿ ಯಾವ ರೀತಿಯಾದ ಒಂದು ಬೆಳವಣಿಗೆಯನ್ನು ಅಥವಾ ಒಂದು ಪ್ರಗತಿಯನ್ನು ಹೊಂದಿದ್ದೀರಾ, ಈ ತರಬೇತಿಯನ್ನು ಪಡ್ಕೊಳ್ಳೋ ನಿಟ್ಟಿನಲ್ಲಿ ಸಂಸ್ಥೆ ಯಾವ ರೀತಿಯಾದಂಥ ನಿಮಗೆ ಸೇವಾ ಸೌಲಭ್ಯಗಳನ್ನು ಒಂದು ವ್ಯವಸ್ಥೆಗಳನ್ನು ಕಲ್ಪಿಸಿಕೊಳ್ಳಲಾಗಿತ್ತು, ಈ ತರಬೇತಿಯಿಂದ ತಮ್ಮಲ್ಲಿ ಎಷ್ಟೆಲ್ಲ ಬದಲಾವಣೆಗಳಾಗಿದೆ, ಮುಂದೆ ಭವಿಷ್ಯದಲ್ಲಿ ಒಂದು ಸ್ವಉದ್ಯೋಗ ಮಾಡೋ ನಿಟ್ಟಿನಲ್ಲಿ ಈ ತರಬೇತಿ ಎಷ್ಟೆಲ್ಲ ಸಹಕಾರಿಯಾಗಿದೆ ಅನ್ನೋದು ಕುರಿತು ಈ ಥರ ವಿವಿಧ ರೀತಿಯ ಮೊಬೈಲ್ ರಿಪೇರಿಯ ಜೊತೆಗೆ ವಿವಿಧ ರೀತಿಯ ತರಬೇತಿಗಳು ಸಂಸ್ಥೆಗಳಿಂದ ಸಿಗ್ತಿರೋದು ಅವರ ಒಂದು ಕೌಶಲ್ಯವನ್ನು ಹೆಚ್ಚಿಸಿಕೊಂಡು ಒಂದು ಸ್ವಉದ್ಯೋಗವನ್ನು ಮಾಡಿ ಭವಿಷ್ಯವನ್ನು ರೂಪಿಸಿಕೊಳ್ಳೋ ನಿಟ್ಟಿನಲ್ಲಿ ಈ ತರಬೇತಿಗಳು ಎಷ್ಟೆಲ್ಲ ಸಹಕಾರಿಯಾಗಿದೆ ಅನ್ನೋ ಕುರಿತು ಬಹಳಷ್ಟು ಉಪಯುಕ್ತ ಮಾಹಿತಿಯನ್ನು ಹಾಗೂ ತಮ್ಮ ಅನುಭವವನ್ನು ಇಂದಿನ ನಮ್ಮ ಯುವಚೇತನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಹಂಚಿಕೊಂಡಿದ್ದಕ್ಕೆ, ನಮ್ಮ ಕೇಳುಗರಲ್ಲಿ ಒಂದಷ್ಟು ಮಾಹಿತಿಯನ್ನು ನೀಡಿದ್ದಕ್ಕೆ ತಮಗೆ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ.
Okay sir, thank you sir.
ಪ್ರಿಯ ಕೇಳುಗರೆ, ಇದುವರೆಗೂ ನೀವು ಕೇಳ್ತಾ ಇದ್ರಿ ನಮ್ಮ ಯುವಚೇತನ ಕಾರ್ಯಕ್ರಮದಲ್ಲಿ ನಮ್ಮ ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ನ ಅಂಗಸಂಸ್ಥೆಯಾದ ಕೆಂಚನಹಳ್ಳಿಯ ವಿವೇಕ ಗ್ರಾಮೀಣ ಜೀವನಾಧಾರ ಕೇಂದ್ರದಲ್ಲಿ ಮೊಬೈಲ್ ರಿಪೇರಿ ತರಬೇತಿಯನ್ನು ಪಡೆದು ತಮ್ಮ ಒಂದು ವೃತ್ತಿಪರ ಕೌಶಲ್ಯವನ್ನು ಹೆಚ್ಚಿಸಿಕೊಳ್ಳೋದ್ರ ಜೊತೆಗೆ ಒಂದು ಸ್ವಉದ್ಯೋಗ ಮಾಡೋ ನಿಟ್ಟಿನಲ್ಲಿ ಪ್ರಸ್ತುತ ಒಂದು ಸ್ವಉದ್ಯೋಗವನ್ನು ಆರಂಭಿಸ್ತಾರಂತ Saragur ತಾಲೂಕಿನ ಹಾದನೂರು ಗ್ರಾಮದ ಶ್ರೀಯುತ ಅವಿನಾಶ್ ರವರ ಜೊತೆಗಿನ ಸಂದರ್ಶನ ಕಾರ್ಯಕ್ರಮವನ್ನು ಕೇಳ್ತಾ ಇದ್ರಿ. ಇದಾಗಿತ್ತು ಇವತ್ತಿನ ನಮ್ಮ ಯುವಚೇತನ ಕಾರ್ಯಕ್ರಮ. ಮತ್ತೆ ಮತ್ತೊಂದು ಕಾರ್ಯಕ್ರಮದಲ್ಲಿ ತಮ್ಮನ್ನ ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಮೊಟ್ಟಮೊದಲ ಸಮುದಾಯ ರೇಡಿಯೋ ಕೇಂದ್ರ ತೊಂಬತ್ತು ಚುಕ್ಕಿ ಎಂಟು ಕಂಪನಾಂಕದಲ್ಲಿ ಸರಗೂರಿನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.